Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಸ್ಟೂಡೆಂಟ್ಗೆ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗೆ ಅರ್ಜಿ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದ ಮುಖಾಂತರ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ಇದು ಓನ್ಲಿ ಫಾರ್ ಎಸ್ ಸಿ ಮತ್ತು ಎಸ್ ಟಿ ಸ್ಟೂಡೆಂಟಿಗೆ ಮಾತ್ರ, post matric S S L C ಮೇಲೆ. ಸೊ ವೆಬ್ ಬ್ರೌಸರ್ನ ಓಪನ್ ಮಾಡಿ ಸೋಷಿಯಲ್ ವೆಲ್ಫೇರ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಸಮಾಜ ಕಲ್ಯಾಣ ಇಲಾಖೆ ಅನ್ನೋದು ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಇಲ್ಲಿ ನಿಮಗೆ ಇನ್ನಷ್ಟು ಓದಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಮೊದಲನೇ ಆಪ್ಷನ್ ಇದೆ ವಿದ್ಯಾರ್ಥಿ ನಿಲಯಕ್ಕೆ ಅಂತೇಳಿ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ರಿಜಿಸ್ಟರ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ರಿಜಿಸ್ಟರ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಸ್ಟೂಡೆಂಟ್ ಹೆಸರು ಆಧಾರಲ್ಲಿ ಯಾವ ಹೆಸರು ಯಾವ ರೀತಿ ಇರುತ್ತೆ ಅದನ್ನು ಟೈಪ್ ಮಾಡಿಕೊಂಡು ನಂತರ ಅವರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಆಧಾರ್ ನಂಬರ್ನ ಕೇಳುತ್ತೆ, ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿಕೊಂಡು ಒ ಟಿ ಪಿನ ಜನ್ರೇಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಬಂದಂಥ ಒ ಟಿ ಪಿನ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಆಧಾರಲ್ಲಿರೋ ಡೀಟೇಲ್ಸು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ, ಹೆಸರು, ಡೇಟ್ ಆಫ್ ಬರ್ತು, ಅಡ್ರೆಸ್ ಎಲ್ಲ. ಸೊ ಅದನ್ನು ನೀಟಾಗಿ ಒಂದು ಸಲ ನೋಡಿಕೊಂಡು ನಂತರ ಇಲ್ಲಿ step two validate caste and income ಅಂತ ಇದೆಯಲ್ಲ, ಅಲ್ಲಿ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದು S C S T student ಸ್ಟೂಡೆಂಟ್ಗೆ hostel ಅಂತ ಏನಿಲ್ಲ, ಬೇರೆ ಕ್ಯಾಟಗರಿಯವರು ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳಿಗೆ ಅರ್ಜಿ ಹಾಕ್ಬೋದು. ನಿಮಗೆ ವಿಷಯ ಗೊತ್ತಿರಲಿ. ಎಸ್ ಸಿ ಸ್ಟೂಡೆಂಟ್ ಅಂದರೆ ಎಸ್ ಸಿ ಹಾಸ್ಟೆಲ್ಗಳವು, ಬಟ್ ನೀವು ಅದರ್ ಕ್ಯಾಸ್ಟವರು ಎಸ್ ಸಿ ಹಾಸ್ಟೆಲ್ಗಳಿಗೆ ಅರ್ಜಿ ಹಾಕೋಬೋದು. ಸೊ ಇವಾಗ ನಮ್ಮ ಈಗ ಕ್ಯಾಸ್ಟ್ ಇದು ಎಸ್ ಸಿನೇ ಆಗಿರೋದ್ರಿಂದ ನಾನು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊತೀನಿ. ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಮೊದಲಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆರ್ ಡಿ ನಂಬರ್ನ ಸೆಂಟ್ ಎಂಟ್ರಿ ಮಾಡಿ ವೆರಿಫೈ ಅಂತ ಕೊಡ್ತೀನಿ. ಜಾತಿ ಪ್ರಮಾಣ ಪತ್ರದ ಅರ್ಜಿ ಸಂಖ್ಯೆ, ಸರ್ಟಿಫಿಕೇಟ್ ನಂಬರ್ ವೆರಿಫೈ ಅಂತ ಕೊಡಿ. ಸೊ ನಿಮ್ಮ ಈ ಕಡೆ green colour applicant name, father name, caste, sub caste, date of issue, so ಎಲ್ಲ ಓಪನ್ ಆಗುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನ ಎಂಟ್ರಿ ಮಾಡಿ ವೆರಿಫೈ ಮಾಡ್ಕೊಳ್ಳಿ. ಸೊ ಅದನ್ನು ಇಲ್ಲಿ ಡೀಟೇಲಾಗಿ ನಿಮ್ಮ ಹೆಸರು, ಕ್ಯಾಸ್ಟ್ ಇನ್ಕಮಲ್ಲಿ ಏನಿರುತ್ತೆ ಅದು ಡೀಟೇಲ್ಡಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಫೋನ್ ನಂಬರ್ನೇ ಎಂಟ್ರಿ ಮಾಡಬೇಕಾಗತ್ತೆ.
ಫೋನ್ ನಂಬರ್ ನಿಮ್ಮದು ಆಧಾರದೇ ಕೊಡಬೇಕು ಅಂತ ಏನಿಲ್ಲ, ಯಾವ್ದು ಬೇಕಾದ್ರೂ ಕೊಡ್ಬೋದು. ಮೀನ್ಸ್ ಕಾಂಟ್ಯಾಕ್ಟ್ ಪ ಕಾಂಟ್ಯಾಕ್ಟ್ ನಂಬರ್ಸ್ ಕೆಲವ್ರದ್ದು ಆಧಾರದ್ದು ಮೇಯ್ನ್ ಇರಲ್ಲ, ಕೆಲವ್ರದ್ದು ಬೇರೆ ಇರುತ್ತೆ. ಅದರಿಂದ ಸೊ ನೀವು ಯಾವ ನಂಬರ್ ಆದರೂ ಕೊಟ್ಟು ಇಲ್ಲಿ ಒ ಟಿ ಪಿನ ಜನ್ರೇಟ್ ಮಾಡಬೇಕಾಗತ್ತೆ. ಸೊ ಜನ್ರೇಟ್ ಮಾಡಿದ ನಂತರ ಒ ಟಿ ಪಿ ಎಂಟ್ರಿ ಮಾಡಿ ವೆರಿಫೈನ ಕೊಡಿ. ಕೊಟ್ಟ ನಂತರ ವ್ಯಾಲಿಡೇಷನ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ, O T P verification successfully ಅಂತ ಬರುತ್ತೆ. ನೆಕ್ಸ್ಟು ನಿಮ್ಮ ಇಮೇಲ್ I D option ಇರುತ್ತೆ, ಅದು ಆಪ್ಷನಲ್ಲಿ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ನಿಮ್ಮ ಇಷ್ಟ. ಸೊ ಇಲ್ಲಿ ಪೋಸ್ಟ್ ಮೆಟ್ರಿಕಾ ಪ್ರೀ ಮೆಟ್ರಿಕ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಪ್ರೀ ಮೆಟ್ರಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಯಾವ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆ ಡಿಸ್ಟಿಕ್ಕು ಯಾವ ತಾಲೂಕು ಒಳಗಡೆ ಬರುತ್ತೆ, ನಿಮ್ಮ ಸ್ಕೂಲು ಅಲ್ಲ ಸಾರಿ ನಿಮ್ಮ ಕಾಲೇಜ್ ಯಾವ ತಾಲೂಕು ಒಳಗಡೆ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಕೊಡಗು ಮತ್ತು ಕುಶಾಲನಗರ ತಾಲೂಕು ಬರುತ್ತೆ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಕೋರ್ಸ್ ಇಯರು ಫಸ್ಟ್ ಇಯರ್ ಆಗಿದ್ರೆ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಆಗಿದ್ರೆ ಸೆಕೆಂಡ್ ಇಯರ್ ಅಂತ ಕೊಟ್ಟು ನಂತರ ನಿಮ್ಮ ರಿಜಿಸ್ಟರ್ಡ್ ನಂಬರ್ ಅಂತ ಬರುತ್ತೆ. ರಿಜಿಸ್ಟರ್ಡ್ ನಂಬರ್ ಆ್ಯಕ್ಚುಲಿ ಕಾಲೇಜಿಂದ ಕೊಡ್ತಾರೆ. ಸೊ ಅದೇನು ಎಕ್ಸಾಕ್ಟಾಗಿ ಇದೇನೇ ಎಂಟ್ರಿ ಮಾಡಬೇಕು ಅಂತ ಏನಿಲ್ಲ, ಯಾವುದೇ ಎಂಟ್ರಿನೂ ಮಾಡೋದು. ನಾನು ಇವಾಗ ಎಸ್ ಎಸ್ ಪೇಯ್ಡ್ ಇದ್ದೀವಿ, ಸೊ ಇವಾಗ ಅಡ್ಮಿಷನ್ ಆಗಿರೋದ್ರಿಂದ ಅವ್ರಿಗಿನ್ನ ಜನ್ರೇಟ್ ಆಗಿರಲ್ಲ. ಸೊ ಅದರಿಂದ ನಾನು ಪಾಸ್ವರ್ಡ್ನ ಸೆಟ್ ಮಾಡಿ ಕ್ರಿಯೇಟ್ ಅಕೌಂಟ್ನ ಕೊಡ್ತೀನಿ. ಸೊ ಅಲ್ಲಿ ಪ್ಲೀಸ್ ಫಿಲ್ the error ತೋರಿಸ್ತಾ ಇದೆ, ಅಲ್ಲಿ ಕರೆಕ್ಟಾಗಿರೋ ಡೀಟೇಲ್ಸ್ನ ಫಿಲ್ ಮಾಡಿ ಅಂತ. ಆ್ಯಕ್ಚುಲಿ ನಾನು ಕಾಲೇಜ್ನ ಸೆಲೆಕ್ಟ್ ಮಾಡಿಲ್ಲ, ಸೊ ಇಲ್ಲಿ ಆಟೋಮೆಟಿಕ್ ತೊಗೊಂಡಿಲ್ಲ, ಅದು ಮೀನ್ಸ್ ಅಲ್ಲಿ ತೋರಿಸಿಲ್ಲ ನನ್ನ ಕಾಲೇಜ್. ಸೊ ಆ್ಯಕ್ಚುಲಿ ಇದು ಕೊಡಗು ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ್ಮೇಲೆ ನಾನು ಅದು ಕುಶಾಲನಗರ ತಾಲೂಕು ಇತ್ತೀಚೆಗೆ ಅದು ತಾಲೂಕಾಗಿರೋದು, ಸೊ ಅದರಿಂದ ಮೇ ಬಿ ತಗೊಳ್ಳಲ್ಲ ಅನಿಸುತ್ತೆ. ಸೊ ನಾನು ಹಳೇ ತಾಲೂಕು ಯಾವುದಿತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಹಳೆ ತಾಲೂಕು ಮಡಿಕೇರಿ ಅಥವಾ ಸೋಮವಾರಪೇಟೆ, ಕುಶಾಲನಗರ ಆದರೆ ಬರಲ್ಲ. ಸೊ ಮಡಿಕೇರಿ ಸೋಮವಾರಪೇಟೆನೇ ಸೆಲೆಕ್ಟ್ ಮಾಡ್ಕೊತೀನಿ. ಸೋಮವಾರಪೇಟೆ ಅದು ಹಿಂದೆ ಇದ್ದಿದ್ದಂಥ ಇದು. ಸೊ ನಂತರ S S L C P U C, ನಾನು ಪಿ ಯು ಸಿ ಹಾಕೋದ್ರಿಂದ ಪಿ ಯು ಸಿ ಹಾಕ್ತಾ ಇರೋದ್ರಿಂದ ಪಿ ಯು ಸಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಸೊ ನಿಮ್ಮ ಮೀನ್ಸ್ ಕಾಲೇಜ್ ನೇಮ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಾ ಆ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒನ್ ಬೈ ಒನ್ ನೋಡ್ಕೊಳ್ಳಿ ಅಥವಾ ಕಾಲೇಜ್ ಕೋಡ್ನ ನೋಡ್ಕೊಳ್ಳಿ, ನಿಮಗೆ ಕಾಲೇಜ್ ಕೋಡ್ ಮುಖಾಂತರ ಅದೇ ಹುಡ್ಕೋದಕ್ಕೆ ಈಸಿ ಆಗುತ್ತೆ. ಸೊ ಕಾಲೇಜನ್ನ ಹುಡುಕಿದ್ದು ನೋಡ್ಕೊಂಡ ನಂತರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಏನು ಓದ್ತಾ ಇದ್ದೀರಾ ಅಲ್ಲಿ S S L C, P U C, degree ಯಾವುದು ಓದ್ತಾ ಇರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಇಲ್ಲಾಂದರೆ ಸರ್ಚ್ ಬೇಕಾದರೂ ಮಾಡ್ಕೋಬೋದು. ಪಿ ಯು ಲೆವೆಂತ್ ಟ್ವೆಲ್ತ್ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಮೊದಲನೇ ವರ್ಷ ಅಲ್ವ, ಮೊದಲನೇ ವರ್ಷ ಸೆಲೆಕ್ಟ್ ಮಾಡಿಕೊಂಡು ನಾನು ಆ್ಯಕ್ಚುಲಿ ರಿಜಿಸ್ಟ್ರೇಷನ್ ನಂಬರ್ ಇನ್ನೂ ಜನ್ರೇಟ್ ಆಗಿಲ್ಲದೆ ಇರೋದ್ರಿಂದ ಎಸ್ ಎಸ್ ಪಿ I ಡಿನೇ ಹಾಕ್ಕೊತೀನಿ. S S P I D ಹಾಕಿ ಮತ್ತು ಕೆಳಗಡೆ ಎಸ್ ಎಸ್ ಪಿ I D ಅಂತಿದೆಯಲ್ಲ, ಅಲ್ಲೂ ಎಸ್ ಎಸ್ ಪಿ I ಡಿನೇ ಹಾಕಿರ್ತೀನಿ. ಆ್ಯಕ್ಚುಲಿ ರಿಜಿಸ್ಟರ್ ನಂಬರ್ ಹಾಕಿರಬೇಕು, ಕಾಲೇಜ್ ಕಡೆಯಿಂದ ಕೊಟ್ಟಿರ್ತಾರೆ. ಸೊ ನೀವು ಪಾಸ್ವರ್ಡ್ ಏನು ಬೇಕೋ ಅದನ್ನು ಸೆಟ್ ಮಾಡಿಕೊಂಡು ಕ್ರಿಯೇಟ್ ಅಕೌಂಟ್ ಅಂತ ಕೊಡಿ. ಸೊ ಕೊಟ್ಟ ನಂತರ ನಿಮ್ಗೆ ಇಲ್ಲೊಂದು ಜನ್ರೇಟ್ ಆಗುತ್ತೆ, ಎಸ್ ಡಬ್ಲ್ಯೂ ನಂಬರ್ ಅಂತ ಹೇಳ್ಬಿಟ್ಟು ಜನ್ರೇಟ್ ಆಗುತ್ತೆ. ಆ ನಂಬರ್ನ ನೀವು ಆ್ಯಕ್ಚುಲಿ ಬರ್ಕೋಬೇಕು, ಇಲ್ಲ ಪ್ರಿಂಟೌಟ್ ತೊಗೋಬೇಕು. ಇದು ಕಳ್ಕೊಂಡ್ರೆ ನಿಮಗೆ ತಗೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಸೊ ಅದರಿಂದ ನೀವೇನು ಮಾಡಬೇಕಪ್ಪ, ಅದನ್ನು ಪ್ರಿಂಟೌಟ್ ತೊಗೊಂಡ್ರೆ ಬೆಸ್ಟ್ ಆಗಿಬಿಡುತ್ತೆ. S W zero one three something ಇದೆಯಲ್ಲ, ಅದನ್ನು ಪ್ರಿಂಟೌಟ್ ತೊಗೊಳ್ಳಿ. ತಗೊಂಡ ನಂತರ ಮತ್ತೆ ನಿಮಗೆ ಲಾಗೌಟ್ ಆಗಿ ಮತ್ತೆ ಲಾಗಿನ್ ಪೇಜಿಗೆ ಬರುತ್ತೆ. ಸೊ ಅಲ್ಲಿ ಏನು ನಂಬರ್ ಜನ್ರೇಟ್ ಆಗಿತ್ತು ಎಸ್ ಡಬ್ಲ್ಯೂ ಸಮಥಿಂಗ್, ಸೊ ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ನೀವು ಏನು ಪಾಸ್ವರ್ಡ್ ಸೆಟ್ ಮಾಡಿರ್ತೀರ ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿ ಲಾಗಿನ್ ಮಾಡಬೇಕಾಗತ್ತೆ. ಸೊ I D ಹಾಕ್ಬಿಟ್ಟು ಮತ್ತು ಪಾಸ್ವರ್ಡ್ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡಿ. ಕೊಟ್ಟ ನಂತರ ನಿಮಗೆ ಆ ಸರೌಂಡಿಂಗ್ ಅಂದರೆ ನಿಮ್ಮ ಕಾಲೇಜ್ ನಿಯರ್ ಯಾವುದು hostel ಇರುತ್ತೆ, S C S T hostel ಅದು ತೋರಿಸುತ್ತೆ. ಸೊ ವ್ಯೂ ಮಾಡಿ ನೀವು ಡೀಟೇಲ್ಡಾಗಿ ನೋಡ್ಕೋಬೋದು ಕೂಡ, hostel ಯಾವುದು ಫೋಟೋ ತೋರಿಸುತ್ತೆ, ಫೋಟೋ ನೋಡ್ಕೋಬೋದು. ನಿಮಗೆ ಕೆಳಗಡೆ ವೇಕೆನ್ಸೀಸು ತೋರಿಸಿ, other vacancy, S C S T vacancy, available vacancy, total hostel capacity hundred ಇರುತ್ತೆ. ಸೊ ಕೆಪಾಸಿಟಿ ಅದರ್ಸ್ಗೆ ಎಸ್ ಸಿ ಎಸ್ ಟಿಗೆ ಯಾವ್ಯಾವ ರೀತಿ ಇದೆ ಅಂತ ಇಲ್ಲಿ ಕೆಳಗಡೆನೂ ನೋಡ್ಕೋಬೋದು. ಸೊ ನೀವು ಇದೇ hostel ಆಗಿದ್ದರೆ ಜಸ್ಟ್ ಇಲ್ಲಿ ಅಪ್ಲೈ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನೋಡಿ ಇಲ್ಲಿ detail available, total accommodation, total hundred ಇದೆ. ಅದರಲ್ಲಿ S C S T vacancy ನಲ್ವತ್ತ್ಮೂರು ಇದೆ ಹಂಡ್ರೆಡಲ್ಲಿ, ಅವೈಲೇಬಿಲಿಟಿ ಐವತ್ತೈದು, ಅದರಲ್ಲಿ ನಲ್ವತ್ತ್ಮೂರು ಎಸ್ ಸಿ ಎಸ್ ಟಿಗಿದೆ, ಇನ್ನು ಹನ್ನೆರಡು ಅದರ್ ಕ್ಯಾಸ್ಟಿಗಿದೆ. ಸೊ ನಾನು ಮುಂಚೆನೇ ಹೇಳ್ದಂಗೆ ಯಾವ ಕ್ಯಾಸ್ಟವ್ರು ಬೇಕಾದ್ರೂ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗೆ ಅಪ್ಲೈ ಮಾಡ್ಬೋದು. ಸೊ ನೀವು ನಂತರ ಇಲ್ಲಿ ಅಪ್ಲೈ ಬಟನನ್ನು ಇದೆ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಅಪ್ಲಿಕೇಶನ್ನ ಮುಂದುವರಿಸಿ. ಅಪ್ಲೈ ಅಂತ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಗೆ ಇಲ್ಲೊಂದು ಅಕ್ನಾಲಜ್ಮೆಂಟ್ ಜನ್ರೇಟ್ ಆಗುತ್ತೆ.
ಎಲ್ಲ ಪೂರ್ತಿ ನಿಮ್ಮ ಡೀಟೇಲ್ಸ್ ಇರುತ್ತೆ. ಆ ಅಕ್ನಾಲಜ್ಮೆಂಟ್ನ ನೀವು ಪ್ರಿಂಟೌಟ್ ತೊಗೋಬೇಕಾಗತ್ತೆ. ಆ ಪ್ರಿಂಟೌಟ್ ತೊಗೊಂಡಂಥ ಅಕ್ನಾಲಜ್ಮೆಂಟ್ನ ಏನು ಮಾಡಬೇಕಪ್ಪ ಅಂತ ಅಂದರೆ, ನೀವು ನಿಮ್ಮ ಈಗೇನು ಪಿ ಯು ಸಿ ಜಾಯ್ನ್ ಆಗಿರ್ತೀರ, ಆ ಕಾಲೇಜ್ಗೆ ಹೋಗಿ ಸೀಲು ಸೈನ್ನ ಹಾಕಿ ನಿಮ್ಮ ಹಾಸ್ಟೆಲ್ಗೆ ಸಬ್ಮಿಟ್ ಮಾಡೋಕ್ಕಾಗತ್ತೆ. ಸೊ ಇದಿಷ್ಟು hostel ಅರ್ಜಿ ಹಾಕುವ ವಿಡಿಯೋ ಆಗಿತ್ತು. ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಯಾವುದೇ ರೀತಿ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ಇದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.